ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಸುಮಾರು ನಾಲ್ಕರಿಂದ ಐದು ತರಗತಿಗಳಲ್ಲಿ ಕನ್ನಡ ವ್ಯಾಕರಣದ ಮೇಲೆ ಕೇಳಲಾಗಿರ್ತಕ್ಕಂತಹ ಸುಮಾರು ಪ್ರಶ್ನೆಗಳನ್ನ ಬಿಡಿಸಿವಿ. ನೂರಕ್ಕಿಂತ ನೂರೈವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ನಾವು ಈಗಾಗಲೇ ಬಿಡಿಸಿವಿ. ಇದು ಒಂದು ತರಗತಿಯನ್ನು ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನ ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಮುಂದಿನ ತರಗತಿಯನ್ನು ಅಂದರೆ ನಾಳೆಯಿಂದ ಏನು ಮಾಡೋಣ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಡಿದು ಎರಡು ಸಾವಿರದ ಹತ್ತೊಂಬತ್ತರ ತನಕ ಸುಮಾರು ಐದು ವರ್ಷದ ಪ್ರಶ್ನೆಗಳನ್ನು ನಾವು ಬಿಡಿಸ್ಕೋತ ಹೋಗೋಣ. ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರು ಪ್ರಶ್ನೆಗಳನ್ನ ಅಲ್ಲಿ ಏನಾಗ್ತಾವ, ಕಲೆಕ್ಟ್ ಆಗ್ತಾವ. ಅಲ್ಲಿ ಏನಾಗ್ತೈತಿ ನಮಗೆ ಯಾವ್ಯಾವ ಟಾಪಿಕ್ ಮೇಲೆ ಹೆಚ್ಚು ಅಂದ್ರೆ ಆಲ್ಮೋಸ್ಟ್ ಸಪೋಸ್ ಇಂಗ್ಲೀಷ್ ಬೋಧನಾಶಾಸ್ತ್ರ ಇಂಗ್ಲೀಷ್ ಪಡಗಾಗಿ ಸರಳನೇ ಇರ್ತೈತಿ, ಸಿಂಪಲ್ ಇರ್ತೈತಿ. ಪ್ರಶ್ನೆಗಳು ಏನು ಕೇಳೋಣ ಮತ್ತು ಹೆಂಗೆ ಉತ್ತರವನ್ನು ಕೊಡಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಾಕೋತ ಹೋದ್ರೆ ಅಷ್ಟೇ ಸಾಕು. ಹೆಂಗೆ ನೀವು ಕನ್ನಡ ಬೋಧನಾಶಾಸ್ತ್ರವನ್ನು ಈಗ ಬಿಡಿಸ್ಕೊಟ್ಟಿರಲ್ಲ, ಅದೇ ರೀತಿ ಏನು ಮಾಡೋಣ, ಇಂಗ್ಲೀಷ್ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಅದು ಆಗಿಂದ ಸಮಾಜಶಾಸ್ತ್ರದ ಪ್ರಶ್ನೆಗಳನ್ನು ಬಿಡಿಸೋಣ. ನಂತರ ಪರಿಸರ ಅಧ್ಯಯನದಲ್ಲಿ ಕೇಳಿರ್ತಕ್ಕಂಥ ಬೋಧನಾಶಾಸ್ತ್ರವನ್ನು ಬಿಡಿಸ್ಕೊತ ಹೋಗೋಣ. ಎಲ್ಲ ಭಾಗದಲ್ಲಿ ಏನು ಪ್ರಮುಖವಾಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಿದ್ದಾನೆ ಅಂತಕ್ಕಂಥದ್ದನ್ನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಒಂದೊಂದಾಗಿ ಒಂದೊಂದಾಗಿ ಭಾಗಗಳ ಮೂಲಕ ಬಿಡಿಸ್ಕೋತಾ ಹೋಗೋಣ. ಇವತ್ತೇನು ಮಾಡೋಣ, ಕನ್ನಡ ವ್ಯಾಕರಣದ ಮೇಲೆ ಕೇಳಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತರಲ್ಲಿ ಕೇಳಿರ್ತಕ್ಕಂಥ ಒಂದಿಷ್ಟು ಪ್ರಶ್ನೆಗಳು, ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳಂತಂದೀನಿ. ಇವತ್ತು ಇದನ್ನು ಅಧ್ಯಯನ ಮಾಡಿ ನಾಳೆಗೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಹೋಗೋಣ. ಸರಿ, ಇವತ್ತಿನ ಪ್ರಶ್ನೆಗಳನ್ನು ಒಂದೊಂದಾಗಿ ಬಿಡಿಸ್ಕೋತ ಹೋಗೋಣ. ಪ್ರಶ್ನೆ ನೋಡ್ರಿ ಹೆಂಗದವ. ಹ್ಮ್ ರಕ್ತಾಕ್ಷಿ ನೋಡ್ರಿ ಹೆಂಗ ಬಿಡಿಸಿ ಬರೀತಾರ. ಶಬ್ದಗಳನ್ನ ಬಿಡಿಸಿ ಬರೆಯುವುದು ಬೇರೆ, ಸಂಧಿಗಳನ್ನ ಬಿಡಿಸಿ ಬರೆಯುವ ಕ್ರಮ ಬೇರೆ, ಸಮಾಸಗಳನ್ನ ಬಿಡಿಸಿ ಬರತಕ್ಕಂಥ ಕ್ರಮ ಬೇರೆ. ಒಂದಕ್ಕಿಂತ ಒಂದು ಭಿನ್ನ ಹಾಕೋತ ಹೋಗ್ತಾವ. ರಕ್ತಾಕ್ಷಿ ರ ಅಧಿಕ ಅ ರ, ಕ ಅಧಿಕ ತ ಅಧಿಕ ಆ ಕತಾ, ಕ ಅಧಿಕ ಶ ಅಧಿಕ ಇ, ರಕ್ತಾಕ್ಷಿ ಎಂತಕ್ಕಂಥದ್ದು ಫಸ್ಟ್ ಆಪ್ಷನ್ ಏನಾಗ್ತೈತಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉದ್ಭವ ಆಗ್ತೈತಿ. ಇಲ್ಲಿ ಕೆಳಗಿನ ತದ್ಭವ ಪದಗಳಿಗೆ ಸರಿ ಹೊಂದದಿರುವುದು ನೋಡ್ರಿ. ವ್ಯಯ ಬಿಯ, ಸಂದೇಹ ಸಂದೇಹ, ವಿನೋದ ಬಿನದ, ವ್ಯಾಪಾರಿ ವ್ಯಾಪಾರಿ ಅಂತಕ್ಕಂಥದ್ದು ನಾಲ್ಕನೇದಲ್ಲಿ ಏನಾಗ್ತೈತಿ, ರಾಂಗ್ ಆಗ್ತೈತಿ, ನೆನಪಿಟ್ಕೋರಿ. ಇಲ್ಲಿ ತದ್ಭವ ರೂಪಗಳಿಗೆ ಸರಿ ಹೊಂದದಿರುವುದು ಕಾರಣ ಆಪ್ಷನ್ ಸಂಖ್ಯೆ ನಾಲ್ಕು. ಓಕೆನಾ? ಸರಿ, ಭಾಳ ಸಿಂಪಲ್ ಇರ್ತಾವೆ ಕ್ವಶನ್ಗಳು. ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡ್ರಿ, ಮುಂದಿನ ಪ್ರಶ್ನೆ ಇಲ್ಲಿ ಏನ್ ಕೇಳೋಣ, ಸರ್ವಜ್ಞ ಪದದ ಶುದ್ಧ ರೂಪ. ನೋಡ್ರಿ ಎಷ್ಟು ಸಲ ಹ್ಮ್ ಏನಿಲ್ಲ, ನಾ ಹೇಳಿನಲ್ಲ, ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಚಾಪ್ಟರ್ಗಳ ಮೇಲೆನೆ ಕ್ವಶನ್ ಅನ್ನ ಕೇಳ್ಕೊತ ಹೋಗ್ತಾನ. ನಾಮಪದದ ಮೇಲೆ ಫಿಕ್ಸ್ ಕ್ವಶನ್ ಆಗ್ತಾವ, ಕ್ರಿಯಾಪದದ ಮೇಲೆ ಫಿಕ್ಸ್ ಕ್ವಶನ್ ಆಗ್ತಾವ, ಕಾಲಗಳ ಮೇಲೆ ಫಿಕ್ಸ್ ಕ್ವಶನ್ ಆಗ್ತಾವ. ಆಮೇಲೆ ಸಂಧಿ, ಸಮಾಸಗಳು, ಶಬ್ದಗಳನ್ನ ಬರೆಯತಕ್ಕಂಥ ಶುದ್ಧವಾಗಿರ್ತಕ್ಕಂಥ ಕ್ರಮದ ಮೇಲೆ ಪ್ರಶ್ನೆಗಳಾಗ್ತಾವ. ಆನಂತರ ಏನ್ ಮಾಡ್ತಾನ, ವಿಭಕ್ತಿ ಪ್ರತ್ಯಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. ಅನಂತರ ಅಲಂಕಾರದಲ್ಲಿ ಭಾಳ ಅಂತಂದ್ರೆ ರೂಪಕ ಅಲಂಕಾರ ಕೇಳ್ತಾನ, ಬಿಟ್ಟರೆ ದೃಷ್ಟಾಂತ ಅಲಂಕಾರ ಕೇಳ್ತಾನ, ಬಿಟ್ಟರೆ ಉಪಮಾ ಅಲಂಕಾರ. ಇವನ್ನು ಬಿಟ್ಟು ಮತ್ತೆ ಏನು ಕೇಳಂಗಿಲ್ಲ. ಹೆಚ್ಚಿಗೆ ಹೆಚ್ಚಿಗೆ ಕೇಳ್ಕೊತ ಹೋದ್ರೆ ಕೆಲವೊಂದು ಕಡೆ ಏನು ಮಾಡ್ತಾನ, ಉದ್ಧರಣ ಚಿಹ್ನೆಗಳನ್ನ ಅಂದ್ರೆ ಚಿಹ್ನೆಗಳು, ಲೇಖನಿ ಚಿಹ್ನೆಗಳನ್ನ ಕೇಳ್ಕೊತ ಹೋಗ್ತಾನ. ಇಂದಿಷ್ಟು ಪರ್ ಆಮೇಲೆ ಕೆಲವೊಂದು ಕಡೆ ಏನು ಮಾಡ್ತಾನೆ, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳ ಮೇಲೆ ಒಂದೊಂದೇ ಕ್ವಶನ್ ಬರ್ತಾವೆ, ಭಾಳ ಬರಂಗಿಲ್ಲ. ಬಂದ್ರೆ ವಿರುದ್ಧಾರ್ಥಕ ಒಂದು, ಸಮಾನಾರ್ಥಕ ಒಂದೇ ಬರ್ತೈತಿ, ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಇನ್ನು ನಂತರ ಅದು ಆಗಿಂದ ಏನು ಫೋಕಸ್ ಮಾಡ್ತಾನಂದ್ರೆ ಜಾಸ್ತಿ ಗ್ರಾಮರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಏನು ನಾನಾರ್ಥಕಗಳಾಗಿರ್ಬಹುದು, ಇಂಥವು ಕೆಲವೊಂದಿಷ್ಟು ಟಾಪಿಕ್ಗಳ ಮೇಲೆ ಹೆಚ್ಚು ಫೋಕಸ್ ಮಾಡಿ ಕೇಳ್ತಾ ಬರ್ತಾನ. ನೀವು ನೋಡೇ ಇರಿ. ಆಮೇಲೆ ಜೋಡು ನುಡಿ, ದ್ವಿರುಕ್ತಿ ಮೇಲೆ, ಅನುಕರಣಾವ್ಯಯದ ಮೇಲೆ ಮೂರದಾಗ ಒಂದು ಕ್ವಶನ್ ಫಿಕ್ಸ್ ಕಟ್ಟಿಟ್ಟಂತಹ ಬುತ್ತಿ. ಯಾಕಂತಂದ್ರೆ ನೀವು ನೋಡಿರಲ್ಲ, ಈಗ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಕ್ವಶನ್ ಪೇಪರ್ ನೋಡಿವಿ, ಪೇಪರ್ ಒನ್ ಪೇಪರ್ ಟು ನೋಡಿವಿ, ಎರಡು ಸಾವಿರದ ಇಪ್ಪತ್ತೆರಡರದ್ದು ಪೇಪರ್ ಒನ್ ಪೇಪರ್ ಟು ನೋಡಿವಿ, ಎರಡು ಸಾವಿರದ ಹತ್ತೊಂಬತ್ತರದ್ದು ಪೇಪರ್ ಒನ್ ಪೇಪರ್ ಟು ನೋಡಿವಿ, ಇಪ್ಪತ್ತೊಂದರದ್ದು ಪೇಪರ್ ಒನ್ ಪೇಪರ್ ಟು ನೋಡಕತ್ತೀವಿ. ಎಸ್, ಇದರಲ್ಲಿ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ಯಾವ, ಯಾವ್ಯಾವ ಟಾಪಿಕ್ಗಳ ಮೇಲೆ ಎಷ್ಟು ಫೋಕಸ್ ಮಾಡಿ ಕ್ವಶನ್ ಕ್ಯಾನ್ ಅಂತೇಳಿ ಈಗಾಗಲೇ ನಿಮಗೆ ಬಿಡಿಸೇ ಇರ್ತೀರಿ, ಗೊತ್ತೇ ಇರ್ತೈತಿ. ಯಾಕಂದ್ರೆ ಹಿಂದಿನ ಕ್ಲಾಸ್ ನೋಡ್ಕೊಂಬಿಡ್ರಿ ಒಂದ್ಸಲ, ಎಷ್ಟು ಹೆಂಗೆ ಕ್ವಶನ್ ಕ್ಯಾನ, ಯಾವ ರೀತಿ ಕ್ವಶನ್ ಕ್ಯಾನ. ಹ್ಞೂ ಅದೇ ಟಾಪಿಕ್ ಮೇಲೆ ಎಲ್ಲಿ ಒಂದು ಕಡೆ ಏನು ಮಾಡ್ಯಾನ ವಿಭಕ್ತಿ ಪ್ರತ್ಯಯನ ಕೇಳಿದ್ರೆ, ಒಂದು ಕಡೆ ಕಾರಕಾರ್ಥ ಕ್ಯಾನ, ಒಂದು ಕಡೆ ರೂಢನಾಮ ಕ್ಯಾನ, ಒಂದು ಕಡೆ ಅನ್ವರ್ತಕ ನಾಮ ಕ್ಯಾನ, ಒಂದು ಕಡೆ ಅಂಕಿತ ನಾಮ ಕ್ಯಾನ, ಒಂದು ಕಡೆ ಸಂಧಿಗಾಲಿ ಲೋಪಸಂಧಿ, ಆಗಮ ಸಂಧಿ. ಹ್ಞೂ ಭಾಳ ಅಂತಂದ್ರೆ ಜಾಸ್ತಿ ಜಾಸ್ತಿ ಕೇಳೋದು ಎಣ್ ಸಂಧಿ ಕೇಳ್ತಾನ, ಎಣ್ ಸಂಧಿಯನ್ನು ಬಿಟ್ಟರೆ ಸವರ್ಣ ದೀರ್ಘ ಸಂಧಿ ಕೇಳ್ತಾನ. ಇಲ್ಲಿ ಕೆಲವೊಂದಿಷ್ಟು ಟಾಪಿಕ್ಗಳ ಮೇಲೆ ಫೋಕಸ್ ಮಾಡ್ತಾ ಪ್ರಶ್ನೆಗಳನ್ನ ತಕ್ಕೋತ ಹೋಗ್ತಾನ. ಇಲ್ಲಿ ನೋಡ್ರಿ, ಸರ್ವಜ್ಞ ಎಂತಕ್ಕಂಥ ಪದದ ಶುದ್ಧ ರೂಪ ಯಾವುದಂತಂದ್ರೆ ಸರ್ವಜ್ಞ, ಆಪ್ಷನ್ ಸಂಖ್ಯೆ ಮೂರು. ಪಿತ್ರಾರ್ಜಿತ ನೋಡ್ರಿ, ಇಲ್ಲಿ ಎಣ್ ಸಂಧಿಗೆ ಇದು ಉದಾಹರಣೆ ಆಗ್ತೈತಿ. ಪಿತ್ರಾರ್ಜಿತ ಅಂತಕ್ಕಂಥದ್ದು ಎಣ್ ಸಂಧಿಗೆ ಸಂಧಿಗಳ ಮೇಲೇ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸನ್ನು ಮಾಡ್ತೀನಿ. ಅಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಎಕ್ಸಾಂಪಲ್ಗಳನ್ನ ನಿಮಗೆ ಕೊಟ್ಕೋತ ಹೋಗ್ತೀನಿ. ಯಾವ್ಯಾವ ಎಕ್ಸಾಮ್ದಲ್ಲಿ ಎಷ್ಟು ಸಂಧಿಗಳ ಮೇಲೆ ಪ್ರಶ್ನೆಗಳಾಗ್ಯಾವ ಅಂತಕ್ಕಂಥದ್ದು ಅಲ್ಲಿ ನಾನು ನಿಮಗೆ ವಿವರಣೆಯನ್ನು ಕೊಟ್ಕೋತ ಹೋಗ್ತೀನಿ. ಈಗ ರೀಸೆಂಟಾಗಿ ಸಂಧಿಗಳ ಮೇಲೇ ಕ್ಲಾಸ್ ಮಾಡೀನಿ. ಎಲ್ಲಿ ತನಕ ಬಂದೀನಿ ಅಂತಂದ್ರೆ ಆದೇಶ ಸಂಧಿ ಅಂದ್ರೆ ಕನ್ನಡದಲ್ಲಿರ್ತಕ್ಕಂಥ ಸಂಧಿಗಳನ್ನು ಮುಗಿಸಿನಿ. ಇನ್ನು ಸಂಸ್ಕೃತ ಸಂಧಿಗೆ ನಾನು ಹೋಗಬೇಕಾಗಿತ್ತು. ಸಂಸ್ಕೃತ ಸಂಧಿಯನ್ನು ಸಂಸ್ಕೃತ ಸಂಧಿ ಆಗಿಂದ ಏನು ಮಾಡೋಣ, ಸಮಾಸಗಳಿಗೆ ಹೋಗೋಣ. ಒಂದೊಂದಾಗಿ ಗ್ರಾಮರ್ ಟಾಪಿಕ್ಗಳನ್ನು ಹೇಳ್ಕೋತ ಹೋಗೋಮು, ಓಕೆನಾ? ಅಂದ್ರೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರೊಂದಿಗೆ ನಾ ಏನು ಮಾಡಕತ್ತೀನಿ, ಕನ್ನಡ ವ್ಯಾಕರಣದ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ತರಗತಿಯನ್ನು ತೆಗೆದುಕೊಳ್ಳಕತ್ತೀನಿ. ಅಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆಯನ್ನು ಕೊಟ್ಟೆ ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಮೊನ್ನೆ ಮೊನ್ನೆ ಹೇಳಿನಲ್ಲ, ಮೊನ್ನೆ ಮೊನ್ನೆ ಪದ ಏನಾಗೈತಿ, ರಿಪೀಟ್ ಆಗೈತಿ. ದ್ವಿರುಕ್ತಿ ಜ ಇದು ಅನುಕರಣಾವ್ಯಯ ಆಗೋದಿಲ್ಲ, ರಾಂಗ್ ಕ್ಯಾನ್ಸಲ್, ಅದು ತಪ್ಪಾಗ್ತೈತಿ. ಜೋಡಿ ಪದನ ಆಗೋದಿಲ್ಲ, ನುಡಿಗಟ್ಟನು ಆಗೋದಿಲ್ಲ. ನಾನು ನಿಮಗೆ ಹೋದ ತರಗತಿನಲ್ಲೇ ಇದ್ರ ವಿವರಣೆ ಕೊಟ್ಟೀನಿ. ಜೋಡು ನುಡಿ ಅಂತಂದ್ರೇನು, ದ್ವಿರುಕ್ತಿ ಅಂತಂದ್ರೇನು, ಹ್ಞೂ ನುಡಿಗಟ್ಟು ಅಂತಂದ್ರೇನು, ಪ್ರತಿಯೊಂದರ ವಿವರಣೆ ನಾನು ಈಗಾಗಲೇ ನಿಮಗೆ ಕೊಟ್ಟೇ ಬಿಟ್ಟಿನಿ. ಓಕೆ, ಮೊನ್ನೆ ಮೊನ್ನೆ ಇದು ಎದಕ್ಕೆ ಉದಾಹರಣೆ ಆಗ್ತೈತಿ ಅಂತಂದ್ರೆ ದ್ವಿರುಕ್ತಿಗೆ ಸರಿಯಾಗಿರ್ತಕ್ಕಂತಹ ಉದಾಹರಣೆ ಆಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗದಾವ ಕ್ವಶನ್, ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದನ್ನು. ಆಡುವ ಮಾತು, ನಡೆಯುತ್ತಿರುವ ಕೆಲಸ, ಮಾಡುವ ಉದ್ದೇಶ ಈ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನದ ಮೇಲೆ ಸೂಕ್ತ ಪ್ರಭಾವ ಬೀರಲು ಸಾಧ್ಯವಾಗುವುದು. ಇದು ಪ್ರಾಂತೀಯ ಭಾಷೆಗೆ ಸಂಬಂಧಪಟ್ಟಂತೆ ಒಂದು ವ್ಯಾಖ್ಯಾನ ಐತಿ. ಅಂದ್ರೆ ಪ್ರದೇಶದಿಂದ ಪ್ರದೇಶಕ್ಕೆ ಏನಾಗ್ತೈತಿ, ನಾವು ಆಡ್ತಕ್ಕಂತಹ ಮಾತಿನಲ್ಲಿ ವ್ಯತ್ಯಾಸಗಳು ಕಂಡು ಬರ್ಕೋತ ಹೋಗ್ತಾವ. ಹ್ಮ್ ನಾನು ಬೋಧಿಸ್ತಕ್ಕಂಥದ್ದು ಏನು, ಈಗ ನಮ್ಮ ಕಡೆ ಉತ್ತರ ಕರ್ನಾಟಕ ಭಾಷೆನೇ ಬೇರೆ, ದಕ್ಷಿಣ ಕರ್ನಾಟಕದ ಭಾಷೆನೇ ಬೇರೆ. ಒಂದಿಷ್ಟು ನೋಡ್ರಿ, ಎಷ್ಟೋ ಒಂದು ಐವತ್ತು ಕಿಲೋಮೀಟರ್ ನಾವು ರೇಂಜನ್ನ ದಾಟ್ಬಿಟ್ರೆ ಅಲ್ಲಿರ್ತಕ್ಕಂಥ ಭಾಷೆಯ ಸೊಗಸನ್ನೇ ಬೇರೆ ಆಗ್ತೈತಿ. ಕರ್ನಾಟಕದಲ್ಲಿ ಇದೇ ಒಂದು ನಮಗೆ ಕಾಣ್ತಕ್ಕಂಥ ವಿಶೇಷತೆ. ಪ್ರಾಂತೀಯ ಭಾಷೆಯಲ್ಲಿ ಹಲವಾರು ಭಿನ್ನತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಗುರು ಲಘು ನಡುವಿರೆ ಜರಗಣ, ಸಿಂಪಲ್ ಆಗಿರ್ತಕ್ಕಂಥದ್ದು, ಹೈಸ್ಕೂಲ್ನಾಗ ಓದೇ ಇರ್ತೀವಿ, ನಾರ್ಮಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. ಗುರು ಲಘು ನಡುವಿರೆ ಜರಗಣ.
ಮರವೇರಿದ ಮರ್ಕಟನಂತೆ ಅಂತೆ, ಮರವನೇರಿದ ಮರ್ಕಟನಂತೆ, ಅದು ಇದು ಯಾವ ಅಲಂಕಾರ ಅಂದ್ರೆ ಉಪ ಉಪಮಾಲಂಕಾರ. ಕೇಳಿದ್ರೆ ಉಪಮಾಲಂಕಾರ ಕೇಳ್ತಾನ, ಬಿಟ್ರೆ ರೂಪಕಾಲಂಕಾರ ಕೇಳ್ತಾನ, ಬಿಟ್ರೆ ದೃಷ್ಟಾಂತ ಅಲಂಕಾರ ಕೇಳ್ತಾನ. ದೃಷ್ಟಾಂತ ಅಲಂಕಾರದ ಮೇಲೆ ಪ್ರಶ್ನೆಗಳಾಗ್ಯಾವ, ಉಪಮಾಲಂಕಾರದ ಮೇಲೆ ಪ್ರಶ್ನೆಗಳಾಗ್ಯಾವ, ರೂಪಕಾಲಂಕಾರದ ಮೇಲೆ ಪ್ರಶ್ನೆಗಳನ್ನ ಕೇಳ್ಯಾನ. ಸಿಂಪಲ್ ಆಗಿರ್ತಕ್ಕಂಥದ್ದು ಅಲಂಕಾರ ಅಂತಂದ್ರೇನು, ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ನಾನು ಗ್ರಾಮರ್ ತರಗತಿಗಳನ್ನು ತೆಗೆದುಕೊಳ್ಳಕತ್ತೀನಲ್ಲ, ಅಲ್ಲೇ ನಿಮಗೆ ವಿವರಣೆಯನ್ನು ಕೊಡ್ತಾ ಕೊಡ್ತಾ ಹೋಗ್ತೀನಿ. ಸರಿ, ಇನ್ನು ಆರು ಸಾಲುಗಳ ಪದ್ಯವನ್ನು ಏನಂತ ಕರಿತೀವಿ ನಾವು? ಷಟ್ಪದಿ ಅಂತ ಹೇಳಿ ಕರಿತೀವಿ. ನೆನ್ಪಿಟ್ಟುಕೋರಿ, ಆರು ಸಾಲಿನ ಪದ್ಯವನ್ನು ಏನಂತ ಕರಿತೀವಿ? ಷಟ್ಪದಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಹೆಂಗೆ ಕೇಳೋಣ ಕ್ವಶನ್, ಓಗ್ಲಿ. ನೋಡ್ರಿ, ಗ್ರಾಂಥಿಕ ರೂಪ. ಕನ್ನಡದಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಅಂದ್ರೆ ನಾವು ಕೆಲವೊಂದಿಷ್ಟು ಭಾಷೆಗಳನ್ನ ಆಡು ಮಾತನಾಗ ನಾವೇನು ನಾವು ಓದ್ತಿರ್ತೀವಲ್ಲ, ಮಾತಾಡ್ತಿರ್ತೀವಲ್ಲ, ಅಂಥ ಶಬ್ದಗಳು ಏನು ಮಾಡ್ತಾನ, ಗ್ರಾಂಥಿಕ ರೂಪವನ್ನು ಕೇಳ್ತಾ ಬರ್ತಾನ. ಓಗ್ಲಿ ಅಂದ್ರೆ ಹೋಗಲಿ, ಹ್ಞೂ ಹೋಗಲಿ ಅಂತಕ್ಕಂಥದ್ದು ಇದರ ಶುದ್ಧವಾಗಿರ್ತಕ್ಕಂಥ ಗ್ರಾಂಥಿಕ ರೂಪ ಆಗ್ತೈತಿ. ನೆನ್ಪಿಟ್ಕೋರಿ, ಹೋಗ್ಲಿ ಅದು ಅದಕ್ಕೆ ಏನಾಗ್ತೈತಿ, ಹೋಗಲಿ. ಸುಮಾರು F D A S D ಎನ್ಯಾಗ ಇದ್ರ ಮೇಲೆ ಬಹಳಷ್ಟು ಪ್ರಶ್ನೆಗಳನ್ನ ಕೇಳೋಣ ನೋಡ್ರಿ. ಅಂದ್ರೆ ಯಾವುದೇ ನೀವು ಕರ್ನಾಟಕ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀರಿ, ಹ್ಞೂ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮನ್ನು ಬರೀರಿ, ಕನ್ನಡ ಗ್ರಾಮರ ಕನ್ನಡ ವ್ಯಾಕರಣ ಕಟ್ಟಿಟ್ಟಂತಹ ಬುತ್ತಿ. ಗ್ರಾಮರ್ ಮೇಲೆ ಕ್ವಶನ್ ನೀವು ಎಷ್ಟೇ ಟಾಪಿಕನ್ನು ಓದ್ಕೊಂಡ್ರು ನಮಗೇನು ಬೇಕು ಮೇನ ಕನ್ನಡ ವ್ಯಾಕರಣವನ್ನು ಏನು ಮಾಡ್ಯಾನ ಈಗ ಕಡ್ಡಾಯ ಮಾಡಿಬಿಟ್ಟಾನ. ಕನ್ನಡವನ್ನು ನಾವು ಓದಲೇಬೇಕಾಗ್ತೈತಿ, ಹೌದಾ? ಅದಕ್ಕೆ ಏನು ಮಾಡೋಣ, ಒಂದೊಂದಾಗಿ ಒಂದೊಂದಾಗಿ ಪ್ರಶ್ನೆಗಳ ಮೂಲಕ ಬಿಡಿಸ್ಕೋತ ಹೋಗೋದ್ರಿಂದ ಏನಾಗ್ತೈತಿ, ಅದಕ್ಕೆ ಸಂಬಂಧಪಟ್ಟಂಥ ನಾಲೆಜ್ ನಮಗೆ ಬರ್ತಾ ಹೋಗ್ತೈತಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ. ಹ್ಞೂ ಸಿಂಪಲ್, ಅದ್ರ ಬೋಧನಾಶಾಸ್ತ್ರದ ಮೇಲೆ ಕ್ವಶನ್ ಐತಿ, ಅದನ್ನು ಬಿಡ್ರಿ, ವಿವರಣೆ ಕೊಟ್ಟಿನಿ ಈಗಾಗಲೇ. ಇವುಗಳಲ್ಲಿ ಸಜಾತಿಯ ಒತ್ತಕ್ಷರದಿಂದ ಕೂಡಿರ್ತಕ್ಕಂಥ ಪದ, ಇದನ್ನ ಏನು ಮಾಡೋಣ, ಎರಡೂ ಕಿ ಆನ್ಸರ್ನಾಗ ಎರಡು ಮೂರು ಎರಡು ಕೊಟ್ಟನ, ಬಿಟ್ಬಿಟ್ರಿ, ಇದನ್ನು ತಲೆ ಕೆಡಿಸ್ಕೊಬೇಡ್ರಿ. ಎಲ್ಲೋ ಒಂದು ಕ್ವಶನ್ಗಳು ರಾಂಗ್ ಆಗಿ ಆಗ್ತಾವ. ಯಾಕಂತಂದ್ರೆ ಇಲ್ಲಿ ಒತ್ತಕ್ಷರ ಅಥವಾ ಲಜ್ಜಾಸ್ಪದ ಎರಡೂ ಏನಾಗ್ತವ, ಕಿ ಆನ್ಸರ್ನಾಗ ಎರಡು ಕೊಟ್ಟನ, ಬಟ್ ಅಷ್ಟಕ್ಕೆ ಬೆನಿಫಿಟ್ ಅಲ್ಲ, ಕ್ವಶನ್ ಅದು ಸರಿಯಾಗಿ ಇಲ್ಲ. ಹಾಂ ನೋಡ್ರಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ಬಳಸಿರ್ತಕ್ಕಂಥ ಲೇಖನ ಚಿಹ್ನೆ ಯಾವುದು? ಅರ್ಧ ವಿರಾಮ ಚಿಹ್ನೆ. ಯಾವ್ಯಾವ ನಾ ಹೇಳಿನಲ್ಲ, ಒಂದಿಷ್ಟು ಚ ಟಾಪಿಕ್ಗಳ ಮೇಲೆ ಫಿಕ್ಸ್ ಆಗಿ ಕ್ವಶನನ್ನು ಕೇಳ್ತಾ ಹೋಗ್ತಾನ, ನೆನಪಿರಲಿ. ಎಸ್ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಪ್ರಶ್ನೆ ಎಷ್ಟು ಚಂದ ಐತಿ. ಬಿಸರುಹ ಬಿಸರುಹೋದ್ಭವ ಗಣಂ ರಸದಶಸ್ಥಾನದೋಳ್ ಬಿಸರುಹ ನೇತ್ರಗಣಮೆ ಬರ್ಕುಳಿದೆಡೆ ಬಿಸರುಹ ನೇತ್ರೇ ತ್ರಿಪದಿಗೆ. ಎಷ್ಟು ಚಂದ ಐತಿ ನೋಡ್ರಿ ವಾಕ್ಯ. ಎದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಛಂದೋಂಬುದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಎಕ್ಸಾಂಪಲ್. ಸಿಂಪಲ್ ಆಗಿರ್ತಕ್ಕಂಥ ಕೇಳ್ದ, ಅಷ್ಟು ಡೆಪ್ತ್ ಹೋಗೋದಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ, ಗೊತ್ತಾಗ್ತೈತಿ ನೋಡಿದ ತಕ್ಷಣ. ಎಲ್ಲೋ ಒಂದು ಅಲ್ಲೋ ಎಲ್ಲೋ ಭಾಳ ಟಫ್ ಆಗಿರ್ತಕ್ಕಂಥ ಕ್ವಶನ್ ಬರ್ತಾವ. ಬಟ್ ಇದು ಮ್ಯಾಕ್ಸಿಮಮ್ ಕನ್ನಡ ವ್ಯಾಕರಣವನ್ನು ಓದೋ ಮುಂದೆ ಅಥವಾ ಹೈಸ್ಕೂಲ್ ಪುಸ್ತಕವನ್ನು ಓದೋ ಮುಂದೆ ಇಂಥವು ನಮಗೆ ಕ್ವಶನ್ ಬಂದ ಬಂದೇ ಬರ್ತಾವ. ಎಲ್ಲೋ ಒಂದು ಕಡೆ ನಮಗೆ ಸಿಕ್ಕೇ ಸಿಗ್ತಾವ, ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ಹ್ಮ್ ಮನೆ ಮತ್ತು ಶಾಲೆ ಮನೆ ಮತ್ತು ಶಾಲೆಯು ಮಗುವಿನ ಭಾಷಾ ಕಲಿಕಾ ತಾಣಗಳು. ಈ ವಾಕ್ಯ ಸರಳ ವಾಕ್ಯ. ಯಾಕಂತಂದ್ರ ವಾಕ್ಯಗಳಲ್ಲಿ ನಾವೇನ್ ಏನು ಮಾಡ್ತೀವಿ, ಮೂರು ಪ್ರಕಾರ ಮಾಡ್ತೀವಿ. ಒಂದು ಸರಳ ವಾಕ್ಯ, ಒಂದು ಸಂಯೋಜಿತ ವಾಕ್ಯ, ಒಂದು ಮಿಶ್ರ ವಾಕ್ಯ ಅಂತೇಳಿ ಮೂರು ಪ್ರಕಾರಗಳನ್ನಾಗಿ ಮಾಡ್ತಾ ಬರ್ತೀವಿ. ಅಂದ್ರೆ ಸ್ವತಂತ್ರ ಕ್ರಿಯಾಪದಗಳಾಗಿ ನಿಲ್ಲಬಂದಂಥ ಒಂದು ಸಾಮಾನ್ಯ ವಾಕ್ಯಕ್ಕೆ ನಾವೇನಂತ ಕರಿತೀವಿ, ಸರಳ ವಾಕ್ಯ ಅಂತ ಕರಿತೀವಿ. ಮನೆ ಮತ್ತು ಶಾಲೆ ಮಗುವಿನ ಭಾಷಾ ಕಲಿಕಾ ತಾಣಗಳಂತಂದ್ರೆ ಇದು ಸರಳ ವಾಕ್ಯಕ್ಕೆ ಉದಾಹರಣೆ ಆಗೈತಿ. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ನೋಡ್ರಿ ಇಲ್ಲಿ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಎಷ್ಟು ಸಲ ಕ್ವಶನ್ ಆಗಿತ್ತು ನೋಡ್ರಿ ಇದು. ನೋಡ್ರಿ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಏನಾಗ್ತೈತಿ, ಸಂಯೋಜಿತ ವಾಕ್ಯ ಆಗ್ತೈತಿ. ಸರಿ, ಇದಕ್ಕೇನಾಗ್ತೈತಿ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ ಎರಡು ಆಗ್ತೈತಿ. ಓಕೆನಾ? ಹಾಗಾದ್ರೆ ಇಲ್ಲಿ ಮಿಶ್ರ ವಾಕ್ಯ ಅಂತಂದ್ರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನ ಏನಂತ ಕರಿತೀವಿ, ಮಿಶ್ರ ವಾಕ್ಯ ಅಂತ ಕರಿತೀವಿ. ಇನ್ನು ಸಾಮಾನ್ಯ ವಾಕ್ಯ ಅಂತಂದ್ರೆ ಒಂದು ಸ್ವತಂತ್ರ ಕ್ರಿಯಾಪದದೊಂದಿಗೆ ಪೂರ್ಣ ಸ್ವತಂತ್ರ ಕ್ರಿಯಾಪದದೊಂದಿಗೆ ಪೂರ್ಣವಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥ ವಾಕ್ಯವನ್ನು ನಾವು ಏನಂತ ಕರಿತೀವಿ, ಸರಳ ವಾಕ್ಯ ಅಥವಾ ಸಾಮಾನ್ಯ ವಾಕ್ಯ ಅಂತ ಹೇಳಿ ಕರ್ಕೋತ ಬರ್ತೀವಿ. ನೆನ್ಪಿಟ್ಕೋರಿ, ಡೆಫಿನೇಷನ್ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನ. ಹ್ಮ್ ಇದರದ ಒಂದು ಡಿಫ್ರೆಷನ್ ಒಂದು ಏನು ಡಿಫ್ರೆನ್ಸ್ ತಿಳ್ಕೊಂಡ್ಬಿಡ್ರಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನ ಸಂಯೋಜಿತ ಅಂತ ಕರಿತೀವಿ. ಮಿಶ್ರ ವಾಕ್ಯ ಅಂತಂದ್ರೆ ಬೇರೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರ್ತವ. ಹ್ಮ್ ಒಂದು ಮೇನ್ ವಾಕ್ಯ. ಈಗ ಒಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ ನಾನು. ನಮ್ಮ ಪರೀಕ್ಷೆ ಮುಗಿಯಿತೆಂದು ತಂದೆಗೆ ಮಗನು ತಿಳಿಸಿದನು. ನೋಡ್ರಿ, ನಮ್ಮ ಪರೀಕ್ಷೆ ಮುಗಿಯಿತೆಂದು ತಂದೆಗೆ ಮಗನು ತಿಳಿಸಿದನು. ಇದು ಎದಕ್ಕೆ ಉದಾಹರಣೆ ಆಗ್ತೈತಿ? ಮಿಶ್ರ ವಾಕ್ಯಕ್ಕೆ. ಯಾಕಂತಂದ್ರ ಒಂದು ವಾಕ್ಯ ಇನ್ನೊಂದು ವಾಕ್ಯಕ್ಕೆ ಅಧೀನವಾಗೈತಿ. ಆದ್ರ ಸಂಯೋಜಿತ ವಾಕ್ಯ ಹಂಗಿರುವುದಿಲ್ಲ. ಸಂಯೋಜಿತ ವಾಕ್ಯಕ್ಕೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಉದಾಹರಣೆಯನ್ನ ಕೊಡೋಕ್ಕ ಬಯಸಿದ್ರ ನೋಡ್ರಿ, ಅಂದ್ರ ಏನಾಗ್ತೈತಿ ಇಲ್ಲಿ, ಆದ್ದರಿಂದ ಎಂತಕ್ಕಂಥ ಶಬ್ದಗಳು ಏನ್ ಮಾಡ್ತಾವ, ಶಬ್ದವನ್ನು ಕೂಡಿಸ್ತಾವ. ಬೇರೆ ಬೇರೆ ಆಗಿರ್ತಕ್ಕಂಥ ವಾಕ್ಯವನ್ನ ಇಲ್ಲಿ ಏನ್ ಮಾಡ್ತಾವ, ಒಂದು ಮಾಡ್ಕೋತ ಬರ್ತಾವ. ಅವುಗಳಿಗೆ ನಾವೇನಂತ ಕರಿತೀವಿ, ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಭಾರಿ ಸಿಂಪಲ್ ಐತಿ. ಮತ್ತೆ ನಾ ಹೇಳೋ ಮುಂದೆ ವಾಕ್ಯಗಳ ಮೇಲೆನೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ತರಗತಿಯನ್ನು ಮಾಡಿ ಅಲ್ಲಿ ನಿಮಗೆ ಎಕ್ಸಾಂಪಲ್ ಸಮೇತವಾಗಿ ವಿವರಣೆಯನ್ನು ಕೊಡ್ತೀನಿ, ಅಲ್ಲಿ ಕ್ಲಿಯರ್ ಆಗ್ತೈತಿ. ಇದನ್ನ ಇಲ್ಲಿಗೆ ಬಿಟ್ಟು ಮುಂದಿನ ಪ್ರಶ್ನೆಗೆ ನಾವು ಹೋಗೋಣ. ಸರಿ, ಹ್ಮ್ ನೋಡ್ರಿ, ಧ್ರುವಾಂತರ ಸವರ್ಣ ದೀರ್ಘ ಸಂಧಿ. ಧ್ರುವ ಅಧಿಕ್ ಅಂತರ ಧ್ರುವಾಂತರ. ಹ್ಮ್ ಯಾಕಂದ್ರೆ ಅ ಅ ಒಂದೇ ಸವರ್ಣಾಕ್ಷರಗಳು ಒಂದಕ್ಕೊಂದು ಕೂಡಿ ಆಗ್ತಕ್ಕಂಥ ಸಂಧಿಗೆ ನಾವು ಏನಂತ ಕರಿತೀವಿ, ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇದು ಸಿಂಪಲ್ ಆಗಿರ್ತಕ್ಕಂಥ ಉದಾಹರಣೆ, ಬಹಳ ಸರಳ ಪ್ರಶ್ನೆ ಐತಿ. ಸವರ್ಣ ದೀರ್ಘ ಸಂಧಿ ಇಲ್ಲಿ ಉತ್ತರ.
ಗುಣು ಗುಣು ಇದು ಅನುಕರಣಾವ್ಯಯ. ನೋಡ್ರಿ, ಗುಣು ಗುಣು ಎಂತಕ್ಕಂಥ ಶಬ್ದ ಅನುಕರಣಾವ್ಯಯ ನೆನಪಿಟ್ಕೋರಿ. ಅನುಕರಣಾವ್ಯಯದ ಮೇಲೆ, ದ್ವಿರುಕ್ತಿಯ ಮೇಲೆ, ಜೋಡು ನುಡಿಯ ಮೇಲೆ ಬೇಡ ಬೇಡ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸನ್ನೇ ಮಾಡ್ಬಿಡ್ತೀನಿ. ಯಾಕಂದ್ರೆ ಅಲ್ಲಿ ಯಾಕಂದ್ರೆ ಇವುಗಳ ಮೇಲೆ ಫಿಕ್ಸ್ ಕ್ವಶನ್ ಆಗ್ತಾವ ಅಂತ ಗೊತ್ತಾಗಿತ್ತಂದ್ರೆ ಅದು ನಿಮ್ಗೆ ಗೊತ್ತಿರಬೇಕು. ಆದರೂ ನಾನು ಎಕ್ಸಾಂಪಲ್ ಸಮೇತವಾಗಿ ಹಿಂದಿನ ತರಗತಿಯಲ್ಲಿ ನಿಮಗೆ ಹೇಳೀನಿ. ದ್ವಿರುಕ್ತಿ ಅಂತಂದ್ರೆ ಪದಗಳಿಗೆ ಅರ್ಥ ಇರ್ತೈತಿ, ಅದು ಏನಾಗ್ತೈತಿ ಎರಡು ಸಲ ಏನಾಗ್ತೈತಿ ಉಚ್ಚಾರ ಆಗ್ತೈತಿ. ದ್ವಿರುಕ್ತಿ ಎರಡು ಸಲ ಉಚ್ಚಾರ ಆಗ್ತಕ್ಕಂಥ ಶಬ್ದಗಳನ್ನ ದ್ವಿರುಕ್ತಿ ಅಂತೀವಿ, ಅದಕ್ಕೆ ಅರ್ಥವಿರುತ್ತದೆ. ಆದ್ರೆ ಅನುಕರಣಾವ್ಯಯಗಳಿಗೆ ಅರ್ಥ ಇರುವುದಿಲ್ಲ, ಗುಣಗುಣಿಗೆ ಅರ್ಥ ಇಲ್ಲ, ಬಟ್ ಅವು ವಾಕ್ಯದ ಸೌಂದರ್ಯವನ್ನು ಹೆಚ್ಚು ಮಾಡ್ತಾವ. ಅನುಕರಣೆ ಆಕೋತ ಅವು ಶಬ್ದಗಳು ಬರ್ತಾವ, ಹೌದಾ? ಇನ್ನು ಜೋಡಿ ಪದ ಅಂದ್ರೆ ಜೋಡಿಸ್ತೀವಿ, ಹಾಲು ಜೇನು ಎಂತಕ್ಕಂಥ ಶಬ್ದಗಳನ್ನ ನಾವು ಜೋಡಿಸ್ತೀವಿ, ಇದನ್ನ ಜೋಡು ನುಡಿ ಅಂತ ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ, ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸನ್ನೇ ಅದಕ್ಕೆ ಸಂಬಂಧಪಟ್ಟಂತೆ ಮಾಡಿಬಿಡೋಣ. ಓಕೆ, ನೆಕ್ಸ್ಟ್ ಹ್ಮ್ ಲವ ಕುಶರು ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ನಗು ನಗುತ ದ್ವಿರುಕ್ತಿ. ನೋಡ್ರಿ, ನಗು ನಗು ಇಲ್ಲೇ ನೋಡ್ರಿ ಹೆಂಗೆ ಕ್ಯಾನ್ ಮ್ಯಾಗ ಮಜಾ ಐತಿ ಕ್ವಶನ್ ಪೇಪರ್ ಇದು, ಎಷ್ಟು ಚಂದ ಕ್ಯಾನ್ ನೋಡ್ರಿ ಕ್ವಶನ್. ಹ್ಮ್ ಗುಣು ಗುಣು ಇದು ಅನುಕರಣಾವ್ಯಯ, ನಾ ಹೇಳೋದನ್ನೇ ಬೇಡ, ಪಟ ಪಟ ಅಲ್ಲೇ ಗೊತ್ತಾಗ್ಬಿಡ್ತೈತಿ. ನೆಕ್ಸ್ಟ್ ಇಲ್ಲಿ ನಗು ನಗುತ್ತಾ, ಜಿಗಿ ಜಿಗಿತಾ, ಹಾ ಮೆಲ್ಲ ಮೆಲ್ಲನೆ ಬಾ, ಓಡಿ ಓಡಿ ಬಾ, ಎಷ್ಟು ಚಂದದ ನೋಡ್ರಿ ದ್ವಿರುಕ್ತಿ. ಹ್ಮ್ ಇದು ದ್ವಿರುಕ್ತಿಗೆ ಉದಾಹರಣೆ. ಮುಂದಿನ ಪ್ರಶ್ನೆ, ಭಾಮಿನಿ ಷಟ್ಪದಿಯಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳು ಒನ್ನೂರ ಎರಡು. ನೋಡತಕ್ಕಂಥ ಅವಶ್ಯಕತೆಗಳು ಬೇಡ. ಯಾವ್ಯಾವ ಷಟ್ಪದಿಗೆ ಎಷ್ಟು ಎಷ್ಟೆಷ್ಟು ಮಾತ್ರೆಗಳು ಇರ್ತಾವೋ ನಿಮಗೆ ಅಷ್ಟು ಗೊತ್ತಿದ್ರೆ ಸಾಕು, ಬೇರೆ ಮೇಲೆ ಕ್ವಶನ್ ಕೇಳಂಗಿಲ್ಲ. ಮಾತ್ರೆಗಳ ಮೇಲೆ ಹೆಚ್ಚು ಫೋಕಸ್ ಮಾಡಿ, ಯಾಕಂದ್ರೆ ಈ ಒಂದು ತರಗತಿ ಎಷ್ಟು ಭಾಳ ಡೆಪ್ತ್ ಹೋಗಂಗಿಲ್ಲ, ಯಾಕಂದ್ರೆ ಇಲ್ಲಿ ಪ್ರಸ್ತಾರ ಹಾಕೋತ ಕುಂದ್ರಕ್ಕ ಅಲ್ಲಿ ಅವಕಾಶ ಇರಂಗಿಲ್ಲ, ಅಷ್ಟು ಡೆಪ್ತ್ನು ಹೋಗೋದಿಲ್ಲ. ಯಾವ್ಯಾವ ಷಟ್ಪದಿಗೆ ಲಕ್ಷಣಗಳು ಬರ್ತಾವಲ್ಲ ಅದ್ರ ಲಕ್ಷಣಗಳನ್ನ ನಾನು ಹೇಳ್ತೀನಿ ಒಂದು ಕ್ಲಾಸ್ನಾಗ. ಚಂದ ಅಲಂಕಾರಗಳ ಅಂದ್ರೆ ಛಂದಸ್ಸಿನ ಒಂದು ಭಾಗದಲ್ಲಿ ಪ್ರತಿಯೊಂದಕ್ಕೆ ವಿವರಣೆಯನ್ನು ಕೊಟ್ಕೋತ ಹೋಗಮು. ಸಿಂಪಲ್ ಆಗಿರ್ತಕ್ಕಂಥ ಬೇಸಿಕ್ ಆಗಿರ್ತಕ್ಕಂಥದ್ದಷ್ಟು ನೋಡ್ಕೋತ ಹೋಗಮು. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಾತ್ರೆಗಳು ಬರ್ತಾವೋ, ಯಾವ್ಯಾವ ಸಾಲದಲ್ಲಿ ಎಷ್ಟೆಷ್ಟು ಎಷ್ಟೆಷ್ಟು ಚರಣಗಳಿರ್ತಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಶಾರ್ಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಅಲ್ಲಿ ನೋಡೋಣ. ಇಲ್ಲಿ ಭಾಮಿನಿ ಷಟ್ಪದಿಯಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಒನ್ನೂರ ಎರಡು. ಮದವು ಸೊಕ್ಕಿನ ಆನೆ ಇದ್ದಂತೆ, ಮದವು ಸೊಕ್ಕಿನ ಆನೆ ಇದ್ದಂತೆ, ಹ್ಮ್ ಅಲ್ಲಿ ಉಪಮಾಲಂಕಾರ ಬರ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಉದಾಹರಣೆ. ಅಲಂಕಾರದಲ್ಲಿರ್ತಕ್ಕಂಥ ಅಲಂಕಾರದಲ್ಲಿ ಎಷ್ಟು ಪ್ರಕಾರಗಳು ಬರ್ತಾವ, ಏನು ಅಲಂಕಾರ ಅಂತಂದ್ರ ವಾಕ್ಯದ ಸೌಂದರ್ಯವನ್ನ ಅಥವಾ ಪದ್ಯದ ಸೌಂದರ್ಯವನ್ನ ಹೆಚ್ಚು ಮಾಡಕ್ಕೆ ಕೆಲವೊಂದಿಷ್ಟು ನಾವು ಏನ್ ಮಾಡ್ತೀವಿ, ವಾಕ್ಯಗಳನ್ನ ಬಳಸ್ತೀವಿ, ಅಲಂಕಾರಯುತವಾಗಿ ಬಳಸ್ತೀವಲ್ಲ, ಅದನ್ನೇ ನಾವೇನಂತ ಕರಿತೀವಿ, ಅಲಂಕಾರಗಳಂತ ಕರಿತೀವಿ. ಅಲ್ಲಿ ಹೇಳ್ತಕ್ಕಂಥ ಅಲಂಕಾರಗಳು ಹೇಳೋ ಮುಂದೆ ಪ್ರತಿಯೊಂದಕ್ಕೆ ವಿವರಣೆಯನ್ನು ಕೊಟ್ಕೋತ ಹೋಗಮ್ಮ. ಇದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಏನಾಗ್ತೈತಿ, ಸರಳವಾಗಿರ್ತಕ್ಕಂಥ ಉತ್ತರ ಮದವು ಸೊಕ್ಕಿನ ಆನೆ ಇದ್ದಂತೆ, ಉಪಮಾ ಅಲಂಕಾರಕ್ಕೆ ಇದು ಉದಾಹರಣೆ ಆಗ್ತೈತಿ. ಸುನೀತ ಅಥವಾ ಸಾನೆಟ್ನಲ್ಲಿ ಸುನೀತ ಅಥವಾ ಸಾನೆಟ್ನಲ್ಲಿರ್ತಕ್ಕಂತಹ ಪಾದಗಳ ಸಂಖ್ಯೆ ಹದಿನಾಲ್ಕು. ಸಿಂಪಲ್ ಆಗಿರ್ತಕ್ಕಂಥ ಸರಳ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಬವರ ಈ ಪದದ ಅರ್ಥ ಯುದ್ಧ. ಬವರ ಅಂತಂದ್ರೇನು? ಯುದ್ಧ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಕೋಪವನ್ನ ಕಾಯಬೇಕಾದವನು ಈತನು. ಇದು ಅಂದ್ರೆ ಅಲ್ಲಿ ಪದ್ಯದಲ್ಲಿ ಕೇಳಿರ್ತಕ್ಕಂಥ ಕ್ವಶನ್, ಇದನ್ನು ಬಿಟ್ಬಿಡ್ರಿ. ದ್ವಿತೀಯ ವಿಭಕ್ತಿಯ ಪ್ರತ್ಯಯವಿರುವ ಪದ ಯಾವುದು? ಹ್ಮ್ ಅರಿಶ್ ಅರಿಷಡ್ಗರ್ಗಳಂ. ನೋಡ್ರಿ ಎಷ್ಟು ಚಂದ ಐತಿ ಶಬ್ದ ಅದು.
ನೋಡ್ರಿ ಎಷ್ಟು ಚಂದ ಐತಿ ಶಬ್ದ ಅದು, ಅರಿ ಷಡ್ವರ್ಗಂಗಳಂ ಎಂತಕ್ಕಂಥದ್ದು. ಅಂದ್ರೆ ಕೆಲವೊಂದಿಷ್ಟು ವಿಭಕ್ತಿ ಪ್ರತ್ಯಯಗಳನ್ನ ಸಂಸ್ಕೃತ ಅಂದ್ರೆ ಸಂಸ್ಕೃತದಲ್ಲಿನೂ ಸೇಮ್ ಪ್ರತ್ಯಯ ಬರ್ತಾವ. ಒಂದು ಚಾರ್ಟ್ ಮೂಲಕ ನಿಮ್ಗೆ ತಿಳಿಸ್ಬಿಡ್ತೀನಿ, ಅಲ್ಲಿ ಗೊತ್ತಾಗ್ತೈತಿ. ಹೈಸ್ಕೂಲ್ ಬುಕ್ನಾಗ ಇದ್ದೇ ಇರ್ತಾವ ಚಾರ್ಟ್, ಒಂಚೂರು ನೀವು ತೆಗೆದು ನೋಡಿದ್ರೆ ಗೊತ್ತಾಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥದ್ದು. ಅಮ್ ಎಂತಕ್ಕಂಥದ್ದು ಏನಾಗ್ತೈತಿ, ದ್ವಿತೀಯ ವಿಭಕ್ತಿ ಇಲ್ಲಿ ಆಗ್ತೈತಿ. ಗಳಂ ಅಂತ ಗಳಂ ಅಂತ ಬಂತಂದ್ರೆ ಅದು ದ್ವಿತೀಯ ವಿಭಕ್ತಿಗೆ ಉದಾಹರಣೆ ಆಗ್ತೈತಿ. ಇನ್ನು ಇಲ್ಲಿ ನೋಡ್ರಿ, ಸದ್ಧರ್ಮ ಇದು ಜಸ್ತ್ವ ಸಂಧಿಗೆ ಉದಾಹರಣೆ ಆಗ್ತೈತಿ. ಇದು ಎದಕ್ಕೆ ಉದಾಹರಣೆ ಆಗ್ತೈತಿ ಅಂದ್ರೆ ಜಸ್ತ್ವ ಸಂಧಿಗೆ. ಇಷ್ಟು ಪ್ರಶ್ನೆಗಳು. ಹ್ಮ್ ಇನ್ನೊಂದಿಷ್ಟು ಅದಾವಲ್ಲ. ಎಸ್, ಸಮಷ್ಟಿ ಈ ಪದದ ವಿರುದ್ಧ ಪದ ಅಂದ್ರೆ ವೃಷ್ಟಿ. ವೃಷ್ಟಿ ಸಮಷ್ಟಿ ನೋಡ್ರಿ ಎಷ್ಟು ಚಂದ ಐತಿ ಇದು. ಸಮಷ್ಟಿ ಪದಕ್ಕೆ ಉದಾಹರಣೆ ಅಂದ್ರೆ ವಿರುದ್ಧಾರ್ಥಕ ಪದ ಯಾವುದು? ವೃಷ್ಟಿ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಹಾ ಸುಲಿದ ಬಾಳೆಯ ಹಣ್ಣಿನಂದದಿ ಕಳೆದ ಸಿಗುರಿನ ಕಬ್ಬಿನಂದದಿ ಎಂದು ಕನ್ನಡ ಭಾಷೆಯನ್ನ ಕುರಿತು ಅಭಿಮಾನದಿಂದ ಹೇಳಿರ್ತಕ್ಕಂಥ ಕವಿ ಯಾರು? ಮಹಲಿಂಗ ರಂಗ. ಯಾರು? ಮಹಲಿಂಗ ರಂಗ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಸಿಂಪಲ್ ಪದ್ಯ ಅಂದ್ರೆ ಹೈಸ್ಕೂಲ್ ಬುಕ್ನಾಗಿನೇ ಕ್ವಶನ್ ಬಂದೇ ಬರ್ತಾವೆ ಕನ್ಫರ್ಮ್ ಆಗಿ. ನೀವು ಭಾಷಾಭ್ಯಾಸವನ್ನು ಓದ್ಕೋತ ಹೋದ್ರೆ ಅಲ್ಲಿ ಒಂದು ನಾಲ್ಕರಿಂದ ಐದು ದಿನ ಕುಂತು ಭಾಷಾಭ್ಯಾಸನ ಒಂದು ಚ ಒಂದ್ಸಲ ನೀವು ತಿರ್ಗಾ ತಿರುಗಾಡಿ ಓದಿಸ್ಬಿಟ್ಟಂತಂದ್ರೆ ಹೊಳಸಾಡಿ ಓ ಅಂದ್ರೆ ಪ್ರತಿಯೊಂದಕ್ಕೆ ಅಲ್ಲಿ ಪಾಠ ಮುಗ್ದಿಂದ ಪಾಠ ಕಂಪ್ಲೀಟ್ ಆಗಿಂದ ಏನಾಗ್ತೈತಿ, ಇಲ್ಲಿ ಭಾಷಾಭ್ಯಾಸ ಚಟುವಟಿಕೆಯನ್ನು ಕೊಟ್ಟೇ ಇರ್ತಾನೆ. ಅದನ್ನು ಒಂದು ಸ್ವಲ್ಪ ನೀವು ಓದ್ಕೊಂಡ್ಬಿಟ್ರೆ ಏನಾಗ್ತೈತಿ, ನಮಗೆ ಗ್ರಾಮರ್ ಹೆಚ್ಚಾನೆಚ್ಚು ಪರ್ಫೆಕ್ಟ್ ಆಕೋತ ಹೋಗ್ತೈತಿ. ಆಮೇಲೆ ಪ್ರಶ್ನೆ ಪತ್ರಿಕೆ ಅಂತ ನಿಮ್ಮ ಮುಂದೆ ನಾನು ಕ್ಲಾಸ್ ಮಾಡೇ ಬಿಟ್ಟಿನಿ, ಯಾವ್ಯಾವ ಕ್ವಶನ್ಗಳನ್ನು ಯಾವ್ಯಾವ ಟಾಪಿಕ್ಗಳ ಮೇಲೆ ಪ್ರಶ್ನೆ ಹೆಂಗಾಗ್ಯಾವ ಅಂತೇಳಿ ನಿಮಗೆ ಇಲ್ಲಿ ವಿವರಣೆನೇ ಸಿಗ್ತಾನೆ ಹೋಗ್ತೈತಿ. ಓಕೆನಾ? ನೆಕ್ಸ್ಟ್ ಕ್ವಶನ್, ಹ್ಞೂ ಇದು ಆಗಿತ್ತಲ್ಲ, ಎಸ್ ಆಗಲೇ ಆಗಿತ್ತಿದ್ದು. ಓಕೆ, ಇಷ್ಟು ಕ್ವಶನ್ ಚಂದ ಹಾಂ ಛಂದೋಂಬುದಿಗೆ ಸಂಬಂಧಪಟ್ಟಂತೆ ಇಷ್ಟು ಕ್ವಶನ್ ಏನು ಮಾಡೀವಿ ಇವತ್ತು ಇಂದಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡೀವಿ. ಇನ್ನು ನೆಕ್ಸ್ಟ್ ಕ್ಲಾಸ್ ಏನು ಮಾಡೋಣ, ನೇರವಾಗಿ ಇಂಗ್ಲೀಷ್ ಬೋಧನಾ ಶಾಸ್ತ್ರದಲ್ಲಿ ಕೇಳ ಕೇಳಲಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ಒಂದೊಂದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಒನ್ ನೋಡಮು, ಆನಂತರ ಪೇಪರ್ ಟೂ ನೋಡಮು, ಇಪ್ಪತ್ತೆರಡರದ್ದು ಪೇಪರ್ ಒನ್ ಪೇಪರ್ ಟು, ಇಪ್ಪತ್ತೊಂದರದ್ದು ಪೇಪರ್ ಒನ್ ಪೇಪರ್ ಟು, ಇಪ್ಪತ್ತರದ್ದು ಪೇಪರ್ ಒನ್ ಪೇಪರ್ ಟು, ಎರಡು ಸಾವಿರದ ಹತ್ತೊಂಬತ್ತರ ತನಕ ನೋಡ್ಕೋತ ಹೋಗಮು. ಮತ್ತೆ ಆ ಕಡೆ ಭಾಳ ಹಿಂದಿನೂ ಬೇಡ, ಯಾಕಂದ್ರೆ ನಿಮಗೆ ಎಷ್ಟು ಒಂದು ಎರಡು ನೂರು ಮುನ್ನೂರು ಪ್ರಶ್ನೆಗಳು ಸಿಕ್ಕೇ ಬಿಡ್ತಾವ. ಅಷ್ಟು ನಿಮಗೆ ಏನಾಗ್ತೈತಿ ತಲೆ ಕುಂತು ಬಿಡ್ತಾವ. ಯಾವ ರೀತಿ ಪ್ರಶ್ನೆ ಆಗ್ತೈತಿ, ಹೆಂಗೆ ನಾವು ಬಿಡಿಸ್ಕೋತ ಹೋಗ್ಬೇಕು, ಡೈಲಿ ನಿಮಗೆ ಅಪ್ಡೇಟ್ ಅಪ್ಡೇಟ್ ಮೈಂಡ್ ಅಪ್ಡೇಟ್ ಆಗ್ತಾ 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 ಹೋಗ್ತೈತಿ. ಅಲ್ಲಿ ನಿಮಗೆ ಸಂಬಂಧಪಟ್ಟಂಥ ವಿವರಣೆಯೂ ಏನಾಗ್ತೈತಿ ಸಿಗ್ತಾ ಹೋಗ್ತೈತಿ. ಓಕೆ ಸ್ನೇಹಿತರೆ, ನಾವು ನಾಳೆಯಿಂದ ಇಂಗ್ಲೀಷ್ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಅಧ್ಯಯನ ಅಂದ್ರೆ ಒಂದೊಂದಾಗಿ ಬಿಡಿಸ್ಕೋತ ಹೋಗಮು. ಈ ತರಗತಿಗಳು ತಮಗೆಲ್ಲರಿಗೂ ಅನುಕೂಲಕರ ಆಗಿವೆ ಅಂತ ನಾನು ಭಾವಿಸ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳು.